ಇತ್ತೀಚೆಗೆ ನಿಮ್ಮದು ಕೆಲವೊಂದು ಸಂದರ್ಶನಗಳನ್ನು ನಾನು ನೋಡ್ತಾ ಇದ್ದೆ. ಅದನ್ನು ನೋಡ್ತಾ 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 ಕೆಲವೊಂದು ವಿಷಯಗಳು ನನಗೆ ಒಂದು ಸ್ವಲ್ಪ ಕ್ವಶನ್ ಮಾರ್ಕ್ ಥರ ಬಂದಿದೆ.
ಹಾಂ
ಮೊದಲನೇದು ಕಾಮದ ಬಗ್ಗೆ ನೀವು ಹೇಳಿರೋದು.
ಹಾಂ
ಕಾಮನ ಯಾರೂ ದಾಟಕ್ಕಾಗಲ್ಲ, ಅದನ್ನು ಅನುಭವಿಸಿ ಮುಂದಕ್ಕೆ ಹೋಗಬೇಕು, ದೇವತೆಗಳಿಗೂ ಅದಾಗಲ್ಲ ಅಂತ ಒಂದು ಕಡೆ ಒಂದು ಸಂದರ್ಶನದಲ್ಲಿ ಹೇಳಿದ್ದೀರಿ.
ಹಾಂ ಹಾಂ ಹೌದು, ಖಂಡಿತವಾಗಿ.
ಈಗ ಕಾಮ ಅಂತಕ್ಕಂಥದ್ದು ಮಾಯೆನೇ, ಮಾಯೆಯಿಂದ ಅದು ಪ್ರಾರಂಭ ಆಗೋದು.
ಹಾಂ
ಕಾಮ ಅಂದರೆ ಬರೀ ಗಂಡು ಹೆಣ್ಣು ಸೇರೋದೇ ಅಲ್ಲ. ಈಗ ನನಗೆ ಒಂದು ಯಾವುದೋ ಒಂದು ಸ್ವೀಟ್ ತಿನ್ನಬೇಕು ಅನ್ನೋದು ಕಾಮನೂ, ಅದು ಕಾಮನೇನೆ. ಏನೋ ಒಂದು ಕೆಟ್ಟದ್ದನ್ನು ನೋಡಬೇಕು ಅಂತಂದರೆ ಅದು ಕಾಮನೇನೆ. ನನ್ನ ಮನಸ್ಸಿಗೆ ಏನು ಅನಿಸುತ್ತೆ ಚೆನ್ನಾಗಿದೆ ಅಂತ, ಮನಸ್ಸಿಗೆ ಚೆನ್ನಾಗಿದೆ ಅನ್ನೋದು, ಅದನ್ನು ನೋಡೋದು ಕಾಮನೇನೆ. ಒಂದು ಸ್ಪರ್ಶಜ್ಞಾನವೂ ಕಾಮನೇನೆ. ಈಗ ಕಾಮದಲ್ಲಿ ಎಲ್ಲವೂ ಇರೋವಾಗ ಇದನ್ನು ದಾಟಕ್ಕಾಗಲ್ಲ, ಇದನ್ನು ಅನುಭವಿಸ್ಬೇಕು ಅಂದರೆ ಮತ್ತೆ ನಾವು ಮಾಯೆ ಒಳಗಡೆ ಸಿಕ್ಕಾಕೋತೀವಲ್ವ? ಆ ಮಾಯೆ ಒಳಗಡೆ ಸಿಕ್ಕಾಕೊಂಡ ತಕ್ಷಣ ಮತ್ತೆ ನಾವು ಮೋಕ್ಷಕ್ಕೆ ದಾರಿ ಕಾಣ್ ಕಂಡ್ಕೊಳ್ಳೋಕ್ಕಾಗೋದೇ ಇಲ್ವಲ್ಲ ನಮಗೆ. ಅದರಿಂದ ಹೇಗೆ ಬಿಡಿಸ್ಕೊಂಡು ಈಚೆ ಬರೋದು ನಾವು?
ಆಗ್ತದೆ, ಯಾಕೆ ಆಗೋದಿಲ್ಲ? ಹಾಂ,
ಅನುಭವಿಸಿದ್ರೆ ಒಳಗಡೆ ಹೊಟ್ಟೋಗ್ಬಿಡ್ತೀವಿ ಮತ್ತೆ ನಾವು.
ಒಳಗಡೆ ಹೊರಟು ಹೋಗುವುದಿಲ್ಲ, ಹೊರಗಡೆ ಬರ್ತೇವೆ. ಯಾವುದೇ ವಿಷಯ ನಾವು ಅನುಭವಿಸಿದರೆ ಒಳಗಡೆ ಹೋಗುವುದಿಲ್ಲ. ಅದು ಅಂಟಿಕೊಂಡರೆ ಅದು ಬೇಕು ಅಂತಾದರೆ ಮಾತ್ರ ಹೋಗುವುದು. ತಿಳ್ಕೊಳ್ಳುವುದಕ್ಕೂ ಬೇಕು ಬೇಕು ಅಂತ ಹೇಳುವುದಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಎಲ್ಲವನ್ನು ನೀನು ಗೆಲ್ಬೋದು.
ಹ್ಞೂ
ಒಬ್ಬರನ್ನು ಮಾತಾಡೋದನ್ನು ಸ್ಟಾಪ್ ಮಾಡ್ಬೋದು, ಒಂದು ನೋಡೋದನ್ನು ಸ್ಟಾಪ್ ಮಾಡ್ಬೋದು, ಎಲ್ಲವನ್ನು ಸ್ಟಾಪ್ ಮಾಡ್ಬೋದು, ಒಂದು ಪರ್ಚೇಸಿಂಗ್ ಮಾಡೋದನ್ನು ಸ್ಟಾಪ್ ಮಾಡ್ಬೋದು. ಎಲ್ಲವೂ ಕಾಮವೇ. ಕಾಮ ಅಂದರೆ ಒಟ್ಟಿನಲ್ಲಿ ಆಸೆ.
ಆಸೆ.
ಅರ್ಥ ಆಯ್ತಲ್ಲ? ಆಸೆ ಅಂದರೆ ಮಾಯೆ, ಮಾಯೆ ಅಂದರೆ ಕಾಮ. ಈ ಕಾಮಕ್ಕೆ ಗಂಡಿಗೆ ಹೆಣ್ಣನ್ನು, ಹೆಣ್ಣನ್ನು ಗಂಡನ್ನು ಯಾಕೆ ಹೇಳೋದು ಅಂತ ಹೇಳಿದರೆ, ಇದು ಎರಡು ಇಲ್ಲದೆ ಯಾವ ಕೆಲಸಗಳಿಲ್ಲ ಅಂತ ಹೇಳೋದು ಪ್ರಪಂಚದಲ್ಲಿ.
ಹ್ಞೂ
ಯಾವುದೇ ಸೃಷ್ಟಿ ಇಲ್ಲ ಅಂತ ಹೇಳೋದು, ಯಾವುದು ಉತ್ಪತ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು, ಈ ಪ್ರಪಂಚವೇ ಬೆಳೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಯಾವುದನ್ನು ಬೇಕಾದ್ರೆ ಬಿಡ್ಬೋದು, ಯಾವ ವಿಷಯವನ್ನು ಬೇಕಾದ್ರೆ ಬಿಡ್ಬೋದು. ಅಲ್ಲಿ ಹೆಣ್ಣೇ ಮೂಲ ಅಂತ ಹೇಳಿದಲ್ಲ. ಅಲ್ಲಿ ಆ ಮಾಯೆಯ ಅನುಭವ ನಿಮಗೆ ಆಗಬೇಕಾದರೆ, ಮಾಯೆ ಅಂದರೆ ಏನು ಅಂತೇಳಿ ನಿಮಗೆ ಪರಿಪೂರ್ಣ ಅರ್ಥ ಆಗಬೇಕಾದರೆ ಆ ಹೆಣ್ಣಲ್ಲಿ ಬೇಕೇ ಬೇಕು. ಆ ಹೆಣ್ಣೇ ಮೋಕ್ಷಕ್ಕೆ ಕರ್ಕೊಂಡು ಹೋಗುದು.
ಹ್ಞೂ
ಆ ಹೆಣ್ಣೇ ಮೋಕ್ಷಕ್ಕೆ ಕರ್ಕೊಂಡು ಹೋಗುದು ಅಂತ ಹೇಳುದು. ಆ ಮಾಯೆಯನ್ನು ನೀನು ದಾಸನಾಗಿ ಮಾಡಬೇಕು.
ಮಾಯೆ ನಿನಗೆ ಶರಣಾಗತಿ ಆಗಬೇಕು. ಮಾಯೆ ನಿನಗೆ ಶರಣಾಗತಿ ಆಗಬೇಕು ಅಂತ ಹೇಳಿದರೆ ನೀನು ಫೈಟಿಂಗ್ ಮಾಡಲೇಬೇಕಲ್ಲ, ಯಾವುದೋ ಒಂದು ವಿಷಯದಲ್ಲಿ ನೀನು ಯುದ್ಧ ಮಾಡಲೇಬೇಕಲ್ಲ ಅದರ ಜೊತೆ. ಹ್ಞೂ ಯುದ್ಧ ಮಾಡದೆ ದಾಟುವುದು ಹೇಗೆ? ಯುದ್ಧ ಮಾಡದೆ ನೀನು ಗೆದ್ದದ್ದು ಅಂತ ಹೇಳುವುದು ಹೇಗೆ? ಒಂದಾ ನೀನು ಹೋಗುವಾಗಲೇ ಯುದ್ಧಕ್ಕೆ ಹೋಗುವಾಗ ಎದುರಿನಲ್ಲಿರುವವರು ನನಗೆ ಯುದ್ಧ ಮಾಡಲಿಕ್ಕೆ ಆಗುವುದಿಲ್ಲಪ್ಪ, ನಾನು ಶರಣಾಗತಿ ಆಗಿದ್ದೀನಿ ಅಂತ ಹೇಳಬೇಕು. ಆದರೆ ಈ ಮಾಯೆ ಹಾಗೆ ಆಗುವುದಿಲ್ಲಲ್ಲ, ಮಾಯೆ ಎದ್ದು ನಿಲ್ತದಲ್ಲ, ಅದು ಬಿಡುವುದಿಲ್ಲಲ್ಲ, ಅದು ಏನು ಮಾಡಿದರೂ ಬಿಡುವುದಿಲ್ಲಲ್ಲ. ಆಗ ಒಂದು ಹೆಣ್ಣನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡರೆ, ಪರಿಪೂರ್ಣವಾಗಿ ಹೆಣ್ಣನ್ನು ಅರ್ಥ ಮಾಡ್ತಾ ಅರ್ಥ ಮಾಡ್ತಾ ಹೋಗುವಾಗ ಆ ಹೆಣ್ಣು ಒಂದು ದೇವತೆಯಾಗಿ ಕಾಣ್ತಾಳೆ ಅಂತ ಹೇಳೋದು, ಆ ಹೆಣ್ಣು ಒಂದು ತಾಯಿಯಾಗಿ ಕಾಣ್ತಾಳೆ ಅಂತ ಹೇಳೋದು, ಆ ಹೆಣ್ಣು ಒಂದು ಜಗನ್ಮಾತೆಯಾಗಿ ಕಾಣ್ತಾಳೆ ಅಂತ ಹೇಳೋದು. ಇದನ್ನೇ ನಮ್ಮ ಋಷಿಮುನಿಗಳು ಹೇಳಿದರು. ಅದು ಆದಿಶಕ್ತಿ, ಪರಾಶಕ್ತಿ, ಜಗನ್ಮಾತೆ, ತಾಯಿ, ಪೂಜ್ಯನೀಯ ಭಾವನೆಯಿಂದ ನಮಸ್ಕರಿಸು. ಒಂದು ನಮಸ್ಕಾರ ಮಾಡುವ ಮುಂಚೆ ಆ ಪೂಜ್ಯನೀಯ ಭಾವನೆ ಬರಬೇಕು ಅಂತ ಹೇಳಿದರೆ ಏನೊಂದು ಅನುಭವ ಇರಬೇಕಲ್ಲ. ಅನುಭವ ಇಲ್ಲದಿದ್ದರೆ ಹೇಗೆ ಸಾಧ್ಯ? ಹ್ಞೂ ಅನುಭವ ಇಲ್ಲದಿದ್ದರೆ ಹೇಗೆ ಸಾಧ್ಯ ಅಂತ ಕೇಳು. ವಿವೇಕಾನಂದರನ್ನು ಕೂಡ ಪರೀಕ್ಷೆ ಮಾಡಿದಾರಲ್ಲ ಹೇಗೆ? ವಿವೇಕಾನಂದರು ಎಷ್ಟರ ಮಟ್ಟಿಗೆ ಬ್ರಹ್ಮಚಾರಿಯಾಗಿದ್ದಾರೆ ಅಂತೇಳಿ ತಿಳ್ಕೊಳ್ಳಿಕ್ಕೆ ಬೇಕಾಗಿ ಅವರ ರೂಮಿನೊಳಗೆ ಈ ಅಪ್ಸರೆ ಅಪ್ಸರೆಯರು ಈ ಹೆಣ್ಣು ಮಕ್ಕಳನ್ನು ಕಳಿಸ್ತಾರೆ. ಅಪ್ಸರೆ ಅಂದರೆ ಚಂದ ಚಂದದ ಹುಡುಗಿಯವರನ್ನು, ಇವರನ್ನು ಪರೀಕ್ಷೆ ಮಾಡಬೇಕು ಅಂತೇಳಿ ಹೊರಗಿನ ದೇಶದಲ್ಲಿ. ಅಲ್ಲಿ ಹೋಗಿ ನೋಡುವಾಗ ವಿವೇಕಾನಂದರು ಸತ್ತು ಹೋಗಿದ್ದಾರೆ ಅಂತ ಹೇಳ್ತಾರೆ. ಹೋದವರು ಎಷ್ಟು ವೇಗದಲ್ಲಿ ಹೋಗಿದ್ದಾರೆ ಅಷ್ಟೇ ವೇಗದಲ್ಲಿ ರಿಟರ್ನ್ ಬಂದಿದ್ದಾರೆ. ಏನೆಲ್ಲ ಆಲೋಚನೆ ಮಾಡಿಕೊಂಡು ಹೋಗಿದ್ದಾರೆ, ಅವರ ಮನಸ್ಸನ್ನು ಯಾವುದೋ ಒಂದು ರೀತಿಯಲ್ಲಿ ವಿಚಲಿತಗೊಳಿಸಬೇಕು, ನಾವು ಗೆಲ್ಲಬೇಕು ಅಂತೇಳಿ ಹೋದವರೆಲ್ಲ ಭಯಪಟ್ಟು ಹೊರಗೆ ಬಂದಿದ್ದಾರೆ. ಆದ ಕಾರಣ ಅವರಿಗೆ ವೀರ ಸನ್ಯಾಸಿ ಅಂತ ಹೆಸರು, ಬ್ರಹ್ಮಚಾರ್ಯ ಅಂತ ಹೆಸರು, ಅಪ್ಪಟ ಬ್ರಹ್ಮಚಾರಿ, ಶುದ್ಧವಾದ ಬ್ರಹ್ಮಚಾರಿ ಅಂತೇಳಿ ಅಲ್ವಾ? ಈಗ ಅರ್ಥ ಆಗ್ತದೆ ನಿಮಗೆ?
ಹ್ಞೂ
ಎಲ್ಲವೂ ಆಸೆ, ಎಲ್ಲವೂ ಕಾಮ. ಕಣ್ಣು ಬಿಟ್ಟು ನೋಡ್ತೀಯ, ಅವನಿಗೆ ಕಾಮ ಉಂಟೆ. ಅದನ್ನು ನೀನು ಪವಿತ್ರ ಮಾಡಿದರೆ ಮಾಯೆ ನಿನಗೆ ಶರಣಾಯಿತು ಅಂತ ಅರ್ಥ. ಈ ಯಾವುದೇ ಒಂದು ವಿಷಯ ನೀನು ಮಾತಾಡು, ಒಂದು ಗಂಡು ಮತ್ತು ಇನ್ನೊಂದು ಗಂಡು ಇಬ್ಬರು ಫ್ರೆಂಡ್ಸ್ ಒಳ್ಳೆ ಮಾತಾಡ್ತಾರೆ ಇಬ್ಬರು, ಅದಕ್ಕೆ ಉತ್ತರ ಸಿಕ್ಕುದು ತುಂಬ ಲೇಟಾಗಿ.
ಹ್ಞೂ
ಅದೇ ಒಂದು ನೀನು ಒಂದು ಹೆಣ್ಣಿನ ಹತ್ರ ಮಾತಾಡು, ಒಂದು ಹೆಂಡತಿ ಇರ್ಬೋದು, ಅಲ್ಲ ಫ್ರೆಂಡ್ ಇರ್ಬೋದು, ಅಲ್ಲ ಲವರ್ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು, ಅವ್ರ ಹತ್ರ ಅದೇ ವಿಷಯವನ್ನು ಮಾತಾಡು, ಅದಕ್ಕೆ ಉತ್ತರ ಬೇಗ ಸಿಗ್ತದೆ, ಪರ್ಫೆಕ್ಟ್ ಆಗಿರ್ತದೆ.
ಅದೆರಡು ಎನರ್ಜಿ ಒಂದಾಯ್ತು ಅಲ್ಲಿ. ಎರಡು ಎನರ್ಜಿ ಒಂದಾಗಿ ಒಂದು ಶಕ್ತಿ ಸೃಷ್ಟಿಯಾಯ್ತು ಅಲ್ಲಿ. ಅರ್ಥ ಆಗ್ತದ? ದೇಹ ಭಾವನೆಯಲ್ಲಿ ನೋಡಬೇಡ.
ಹ್ಞೂ.
ದೇಹ ಭಾವನೆಯಲ್ಲಿ ನೋಡಿದರೆ ಉತ್ತರ ಸಿಗುವುದಿಲ್ಲ. ದೇಹ ಭಾವನೆಯಲ್ಲಿ ನೋಡಿದರೆ ನೀನು ಒಳಗೆ ಒಳಗೆ ಹೋದಾಗೆ ಆಗುವುದು. ಈಗ ಒಂದು ಕೇಸರಿ ಭಾತ್ ಇಟ್ಟರೆ ಊಟ ಮಾಡ್ತೇವೆ, ಒಂದು ಇಡ್ಲಿ ಇಟ್ಟರೆ ಊಟ ಮಾಡ್ತೇವೆ ಅಲ್ವಾ? ಏನಿಟ್ಟರು ನಾವು ಊಟ ಮಾಡ್ತೇವೆ. ಆ ಒಂದು ವಿಷಯವನ್ನು ನಾವು ಊಟ ಮಾಡಿದ್ರೆ ಅದರ ರುಚಿ ಹೇಗೆ ಹೇಳುವುದು ಹೇಗೆ ಒಬ್ಬ ಕೇಳಿದರೆ? ಹ್ಞೂ, ಇದೇ ಅಲ್ವ ಶಂಕರಾಚಾರ್ಯ ಜೀವನದಲ್ಲಿ ಕೂಡ ಬಂದದ್ದು. ಹಾಂ, ಇದೇ ಗಂಡು ಹೆಣ್ಣಿನ ವಿಷಯದಲ್ಲಿ ತಾನೇ ಬಂದದ್ದು. ಆದರೆ ಅವರು ಹೇಗೆ ಹೋದರು? ಪರಕಾಯ ಪ್ರವೇಶ ಮಾಡಿ ಹೋದರು ಅಲ್ವಾ? ಪರಕಾಯ ಪ್ರವೇಶ ಮಾಡಿ ಆ ವಿಷಯ ತಿಳಿದ್ರಲ್ವ?
ಹೌದು.
ಹಾಂ, ಅನೇಕ ಮಹಾ ಮಹಾಜ್ಞಾನಿಗಳು, ಯೋಗಿಗಳು ಆತ್ಮ ಆತ್ಮಗಳ ಜೊತೆ ಮಿಲನ ಆಗ್ತಾ ಇರ್ತಾರೆ. ಕಣ್ಣಿಗೆ ಕಾಣ್ತದ? ಕಣ್ಣಿಗೆ ಕಾಣ್ತದ ಅಂತ ಕೇಳೋದು ಇಲ್ಲ.
ಇಲ್ಲ.
ಆಗ ನೀನು ಜ್ಞಾನದಲ್ಲಿ ಪರಿಪೂರ್ಣ ಆಗಿದ್ದಿ ಅಂತ ಹೇಳಬೇಕಾದ್ರೆ ಮೊದಲು ನಿನಗೆ ಸರ್ಟಿಫಿಕೇಟ್ ಕೊಡಬೇಕಾದ್ದು ಒಂದು ಹೆಣ್ಣು.
ಓ.
ಆ ಹೆಣ್ಣು ಸರ್ಟಿಫಿಕೇಟ್ ಕೊಡಬೇಕು, ಆ ತಾಯಿ ಸರ್ಟಿಫಿಕೇಟ್ ಕೊಡಬೇಕು. ಇದು ಜಡ್ಜಿಯಲ್ಲಿ ಅವಳು. ಆದ ಕಾರಣ ಅವಳಿಗೆ ಶಾರದೆ ಅಂತೇಳುದು, ಜ್ಞಾನಾಂಬಿಕೆ ಅಂತೇಳುದು, ಸರಸ್ವತಿ ಅಂತೇಳುದು.
ಹ್ಞೂ
ಅವಳು ಅಂಥ ಮಾಯನ್ನೆಲ್ಲ ತೋರಿಸ್ತಾಳೆ ಅವಳು. ಅವಳು ಜಡ್ಜ್ಮೆಂಟ್ ಫೈನಲ್. ಅವಳೊಂದು ಸಿಗ್ನೇಚರ್ ಹಾಕಿದರೆ ಅಲ್ಲಿಗೆಲ್ಲವೂ ಫಿನಿಶ್. ಅದು ಮತ್ತೆ ಮೇಲೆ ಹೋಗುದು, ಅದು ಕೆಳಗಿಳಿಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಆಪೋಸಿಟ್ ಡೈರೆಕ್ಷನ್. ಅದೇ ರೀತಿ ಕೇಳ್ಬೋದು, ಹಾಗಾದರೆ ಹೆಣ್ಣು ಮಕ್ಕಳಲ್ಲಿ ಜ್ಞಾನ ಜ್ಞಾನ ಆಗೋದಿಲ್ವಾ, ಹೆಣ್ಣು ಮಕ್ಕಳು ಜ್ಞಾನಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ವಾ, ಮುಕ್ತಿಯನ್ನು ಪಡೀಲಿಕ್ಕೆ ಆಗೋದಿಲ್ವಾ ಅಂತ ಹೇಳುವಾಗ ಅಲ್ಲಿ ಒಂದು ಗುರು ಇರಬೇಕು.
ಹ್ಞೂ
ಗೊತ್ತಾಗ್ತದ? ಆ ಕಡೆ ಒಂದು ಹೆಣ್ಣು ಅಂದರೆ ಅದು ಗುರು ಮಾತೆ, ಅರ್ಥ ಆಯ್ತಲ್ವ? ಗುರು ತಾಯಿ, ಇಲ್ಲ ಏನೋ ಒಂದು ಪವಿತ್ರವಾದ ಒಂದು ಸ್ಥಿತಿಯಲ್ಲಿರುವುದು, ಅವರಿಗೆ ಅಷ್ಟು ವಿಷಯ ತಿಳಿದಿರಬೇಕು.
ಹ್ಞೂ
ಇದು ಸರಸ್ವತಿ ಹೇಳುದು, ಆ ಸರಸ್ವತಿಯ ಒಪ್ಪಿಗೆ ಇದು, ಇದು ಪ್ರಕೃತಿ ಹೇಳುದು. ಅರ್ಥ ಆಯ್ತು? ಈ ಕಡೆ ಹೆಣ್ಣಿಗಾದರೆ ಈ ಕಡೆ ಒಂದು ಗುರು ಇರಬೇಕು, ಈ ಕಡೆ ಗುರುವಿಗಾದರೆ ಆ ಕಡೆ ಒಂದು ಗುರು ಮಾತೆ ಇರಬೇಕು. ಇದರಲ್ಲಿ ಸರಿ ಆದರೆ, ಇದರಲ್ಲಿ ಪಾಸ್ ಆದರೆ ಪಾಸೇ, ಮತ್ತೆ ಅಲ್ಲಿ ಎಲ್ಲವೂ ಮುಗೀತು ವಿಷಯ. ಇದಷ್ಟು ಸುಲಭವಾ ನಾನು ಕೇಳುದು? ಹ್ಞೂ,
ಕಷ್ಟ,
ಹಾಂ, ತುಂಬ ಕಷ್ಟ ಉಂಟು.
ತುಂಬ ಕಷ್ಟ, ಅಷ್ಟು ಸುಲಭ ಅಲ್ಲ.
ಆದ ಕಾರಣ ಹೇಳೋದು, ಆಧ್ಯಾತ್ಮಿಕಕ್ಕೆ ಬರಬೇಕು ಅಂತಾದರೆ, ಜ್ಞಾನ ಮಾರ್ಗಕ್ಕೆ ಬರಬೇಕು ಅಂತಾದರೆ ನೀವೆಲ್ಲವನ್ನು ಅನುಭವಿಸಿ ಬರಬೇಕು. ಎಲ್ಲವನ್ನು ಅನುಭವಿಸಿ ಬರೋದು ಅಂತೇಳಿದರೆ ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ಈ ಎರಡರಲ್ಲಿ ಎಲ್ಲವನ್ನೂ ಅನುಭವಿಸ್ಲಿಕ್ಕಾಗ್ತದೆ. ಈ ಗೃಹಸ್ಥಾಶ್ರಮದ ಬಗ್ಗೆ ಯಾರಿಗೊಬ್ಬನಿಗೆ ಪರಿಪೂರ್ಣವಾದ ಅರಿವುಂಟು, ಅವನಿಂದ ಸನ್ಯಾಸತ್ವವನ್ನು ಸರಿಯಾಗಿ ತಗೊಂಡು ಹೋಗ್ಲಿಕ್ಕಾಗ್ತದೆ. ಆದ ಕಾರಣ ಮನುಷ್ಯನಿಗೆ ನೂರಿಪ್ಪತ್ತು ವರ್ಷ ಆಯುಷು, ನೂರ ಇಪ್ಪತ್ತು ವರ್ಷ ಆಯುಷಿನಲ್ಲಿ ಅರುವತ್ತು ವರ್ಷವನ್ನು ಸಂಸಾರಕ್ಕೆ. ಆ ಸಂಸಾರದಲ್ಲಿ ಒಂದು ಭಾಗ ಬ್ರಹ್ಮಚರ್ಯ. ಬ್ರಹ್ಮಚರ್ಯದಿಂದ ನೀನು ಸಂಸಾರವನ್ನು ಮಾಡು. ಆ ಸಂಸಾರ ಎಲ್ಲ ಮಾಡಿದ ನಂತರ ಸಂಸಾರದಲ್ಲಿ ಪರಿಪೂರ್ಣ ಆಯಿತು, ಇನ್ನು ಸಾಕು ಅಂತ ಹೇಳಿದ ನಂತರ ವಾನಪ್ರಸ್ಥ. ಆ ವಾನಪ್ರಸ್ಥವೆಂಬುದು ಅದು ಬ್ರಹ್ಮಚರ್ಯ. ಆ ಬ್ರಹ್ಮಚರ್ಯ ನಂಬರ್ ಒನ್ ಬ್ರಹ್ಮಚರ್ಯ ಯಾವುದು? ವಾನಪ್ರಸ್ಥ ಬ್ರಹ್ಮಚರ್ಯ. ಸಂಸಾರದಲ್ಲಿ ಬರುವ ಬ್ರಹ್ಮಚರ್ಯ ಅದು ನಮ್ಮ ಶಕ್ತಿಯನ್ನು ಪ್ರಪಂಚಕ್ಕೆ ಪ್ರತಿಬಿಂಬವಾಗಿ ಕೊಡಲಿಕ್ಕೆ.
ತೋರಿಸು,
ನಿನ್ನ ಒಂದು ಪ್ರತಿಬಿಂಬ ಈ ಪ್ರಪಂಚದಲ್ಲಿ ಇರಬೇಕು. ಅರ್ಥ ಆಗ್ತದೆ? ಆ ವಾನಪ್ರಸ್ಥದಲ್ಲಿ ಬರುವ ಬ್ರಹ್ಮಚರ್ಯ ಅದು ಎಲ್ಲವನ್ನು ಮರಿತಾ ಹೋಗುದು, ಯಾವುದೂ ಇಲ್ಲ. ಆಗ ಅರವತ್ತು ವರ್ಷ ಆದಾಗ ಎಲ್ಲವೂ ತನ್ನಿಂದ ತಾನಾಗಿ ಪ್ರ ಪ್ರಕೃತಿಗೆ ಸಂಬಂಧಪಟ್ಟೆ ಕಡಿಮೆ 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 ಆಗ್ತದೆ.
ಪ್ರಕೃತಿ ಕಡಿಮೆ ಆಗ್ತಾ ಬರುತ್ತೆ. ಹೌದು.
ಆಗ ನಮ್ಮ ಋಷಿಮುನಿಗಳು ಹೇಳಿದಂಥ ವಿಚಾರ ಇದು. ಇದು ಎಷ್ಟು ಅರ್ಥ ಉಂಟಿದಲ್ಲಿ ಆಲೋಚನೆ ಮಾಡು. ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ, ಸನ್ಯಾಸ.
ಮತ್ತು ಸನ್ಯಾಸ.
ಹಾಂ, ಯಾಕೆ ಹೇಳಿದ್ರಿ ಇದನ್ನು ಇಷ್ಟು ಸುಲಭವಾಗಿ ಹೇಳಿದ್ರಲ್ಲ? ಹಾಂ ಹಾಂ ಸತ್ಯ ಗೊತ್ತಿದ್ದಲ್ಲ, ಅವರು ಅನುಭವಿಸಿ ನೋಡಿದರು.
ಸತ್ಯ ಗೊತ್ತಿದೆ ಅಂತ. ಸತ್ಯ ಗೊತ್ತಿದೆ ಅವರಿಗೆ. ಹೌದು.
ಇದು ಯಾವ ಸಮಯಕ್ಕೆ ನಮಗೆ ನಮ್ಮ ಹಿಡಿತಕ್ಕೆ ಬರ್ತದೆ ಇದೆಲ್ಲ ಅರಿಷಡ್ವರ್ಗಗಳೆಲ್ಲ, ಈ ಕಾಮ, ಕ್ರೋಧ, ಮದ, ಲೋಭ, ಮತ್ಸರಗಳು ಯಾವ ಸಮಯದಲ್ಲಿ ನಮಗೆ ಆಟೋಮೆಟಿಕ್ ಆಗಿ ಪ್ರಕೃತಿ ಮೂಲಕವೇ ಇದು ಕಡಿಮೆ ಆಗ್ತದೆ.
ಹ್ಞೂ
ಅದು ಪ್ರಕೃತಿ ಮೂಲಕವೇ ಕಡಿಮೆ ಆಗಬೇಕು ಅಂತ ಹೇಳಿದರೆ ನೀನು ಎಲ್ಲವನ್ನು ಅನುಭವಿಸಬೇಕು. ಮದುವೆ ಆದ ನಂತರ ಮೊದಲು ಮೊದಲು ಒಂದು ವರ್ಷ ಎರಡು ವರ್ಷ ಚೆನ್ನಾಗಿರ್ತದೆ, ಭಾಳ ಸಂತೋಷವಾಗಿರ್ತಾರೆ.
ಹ್ಮ್.
ಆ ಒಂದು ಮಗು ಆಗ್ತದೆ, ಸ್ವಲ್ಪ ಸ್ವಲ್ಪ ದೂರ ಆಗ್ತದೆ. ಮತ್ತು ಆ ತಿಂಗಳಿಗೆ ಒಂದು ಸಲ ಬೇಕು ಅಂತಾದರೆ ಸೇರಿಕೊಳ್ತಾರೆ. ಇನ್ನೂ ಸ್ವಲ್ಪ ಮುಂದೆ ಹೋದರೆ ಅದು ಮೂರು ತಿಂಗಳಾಗ್ತದೆ, ಇನ್ನೂ ಸ್ವಲ್ಪ ಮುಂದೆ ಹೋದರೆ ಅದು ಆರು ತಿಂಗಳಾಗ್ತದೆ. ಹಾಂ, ಆಟೋಮೆಟಿಕ್ ಅಲ್ವ ಅದು?
ಹೌದು.
ಅದು ಯಾಕೆ ಮುಂದೆ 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 ಹೋಗ್ತದೆ? ಅಲ್ಲಿ ಉಂಟು ಹತ್ತಿರ ನಮ್ಮ ಹತ್ರ, ಅದು ಬೇಡ ನಮಗೆ. ನಮ್ಮ ಹತ್ರ ಇರುವಾಗ ಬೇಡ, ನಿನ್ನ ಹತ್ರವೇ ಉಂಟಲ್ವ? ಹ್ಞೂ, ಅದು ನಿನ್ನದೇ ಆಯ್ತಲ್ವಾ, ಅದು ನಿನಗೆ ವಶ ಆಯ್ತಲ್ಲ. ಈಗ ಗಂಡು ಹೆಣ್ಣು ಗಂಡ ಹೆಂಡತಿ ಅಂತ ಹೇಳಿದರೆ ಹೆಂಡತಿಗೆ ಗಂಡ ವಶವಾಗಿರ್ತಾನೆ, ಗಂಡನಿಗೆ ಹೆಂಡತಿ ವಶವಾಗಿರ್ತಾರೆ. ಇದು ವಶ ಆಗಲೇಬೇಕು. ಹಾಗಾದರೆ ಬೇಕಾದ ಹಾಗೆ ನಮ್ಮ ವಶವಾಗಿದೆ, ನಮ್ಮ ದಾಸರಾಗಿದೆ. ಅದು ಹಾಗೆ ಕಂಟಿನ್ಯೂ ಆಗ್ತಾ ಕಂಟಿನ್ಯೂ ಆಗ್ತಾ ವರ್ಷಗಳು ಮುಂದೆ ಹೋಗ್ತಾ ಹೋಗ್ತಾ ಬೇಡವೇ ಬೇಡ, ಮತ್ತು ಎದುರು ಬಂದರೂ ಬೇಡ. ಇದು ಪ್ರಾಕ್ಟಿಕಲ್ ಅನುಭವ. ಎಲ್ಲರೂ ಚಂಚಲ ಆಗೋದು ಅಲ್ಲೇ ಅಲ್ವಾ. ಈಗ ಹೊನ್ನು ಇಟ್ಟರೂ ಚಂಚಲ ಆಗೋದಿಲ್ಲ, ಮಣ್ಣು ಇಟ್ಟರೂ ಚಂಚಲ ಆಗೋದಿಲ್ಲ, ಏನೇನು ಸಾವಿರ ವಿಚಾರಗಳಿಟ್ಟರೂ ಚಂಚಲ ಆಗೋದಿಲ್ಲ. ಈ ಹೆಣ್ಣನ್ನಿಟ್ಟ ಕೂಡಲೇ ಯಾರಾದರೂ ಒಂದು ಸೆಕೆಂಡ್ ಆದರೂ ಚಂಚಲ ಆಗದೆ ಇರುವುದಿಲ್ಲ, ಅದು ಎಂಥವನಾದರೂ ಸರಿ. ಆದ ಕಾರಣ ಪರೀಕ್ಷೆಗೆ, ಗಂಡಿನ ಪರೀಕ್ಷೆಗೆ ಅಂತಿಟ್ಟದ್ದು ಹೆಣ್ಣನ್ನು, ಹೆಣ್ಣಿನ ಪರೀಕ್ಷೆಗೆ ಅಂತಿಟ್ಟದ್ದು ಗಂಡನ್ನು. ಇದು ಪ್ರಕೃತಿ ನಿಯಮ, ಪ್ರಕೃತಿ ಸಿದ್ಧಾಂತ. ಇಲ್ಲಿ ಯಾರು ಗೆಲ್ತಾರೆ ಅವರು ಈ ಕಾಮವನ್ನು ದಾಟಿ ಮೋಕ್ಷಕ್ಕೆ ಹೋಗ್ತಾರೆ. ಎಲ್ಲವನ್ನು ಬಿಡ್ಬೋದು, ಒಂದು ಮರದಡಿಯಲ್ಲಿ ಬೇಕಾದ್ರೆ ಕೂತ್ಕೊಳ್ಬೋದು, ನನಗೆ ಹಣ ಬೇಡ, ಅದು ಬೇಡ, ಇದು ಬೇಡ ಅಂತ ಎಲ್ಲವನ್ನು ಬಿಡ್ಬೋದು. ಎಂತೆಂಥ ವೈರಾಗ್ಯ, ಎಂತೆಂಥ ಸಿದ್ಧಿಯನ್ನು ನಾವು ಸಂಪಾದನೆ ಮಾಡಿದ್ರು, ಎಂತೆಂಥ ಪವರನ್ನು ಸಂಪಾದನೆ ಮಾಡಿದರೂ ಕೂಡ ಒಂದು ಹೆಣ್ಣಿಂದ ಒಂದು ಸೆಕೆಂಡಲ್ಲಿ ಅದನ್ನು ಮೇಲೆ ಕೆಳಗೆ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಇದು ಅಲ್ಟಿಮೇಟ್ ಕಾಮ ಅಂತ ಹೇಳೋದು, ಅಲ್ಟಿಮೇಟ್ ಪರೀಕ್ಷೆ ಅಂತ ಹೇಳೋದು, ಇದು ಅಲ್ಟಿಮೇಟ್ ವಿಚಾರ. ಒಬ್ಬ ಸಾಧನೆ ಮಾಡ್ತಾನೆ, ಒಬ್ಬ ಸಾಧಕ ಇದ್ದಾನೆ, ಒಬ್ಬ ಆ ಸಾಧಕ ಇರುವ ಸಮಯದಲ್ಲಿ ಸಾಧನೆ ಮಾಡಿ ಆಯಿತು ಮಾಡಿ ಆಯಿತು ಮಾಡಿ ಆಯಿತು, ಮೇಲೆ ಮೇಲೆ ಹೋದ. ಅವನ ಮೈದುರೊಬ್ಬ ತಂದು ಕೋಟಿ ರೂಪಾಯಿ ಇಟ್ಟ, ಏ ನನಗೆ ಬೇಡಪ್ಪ ಅಂತ ಬಿಸಾಡ್ತಾನೆ. ಇನ್ನು ಮೃಷ್ಟಾನ್ನ ಭೋಜನ ತಂದಿಡ್ತಾನೆ, ನನಗೆ ಬೇಡ ಅಂತೇಳಿ ಬಿಸಾಡ್ತಾನೆ. ಇನ್ನು ನಾನಾ ಥರದ ವಿಚಾರಗಳೆಲ್ಲ ಪ್ರಪಂಚದ ವಿಷಯ ಸುಖ ತಂದಿರ್ತಾರೆ, ನನಗೆ ಬೇಡ ಅಂತ ಹೇಳ್ತಾನೆ. ಅರ್ಥ ಆಯ್ತಲ್ವಾ? ಅದೇ ಸಾಧಕನ ಮುಂದೆ ಒಂದು ಆಧ್ಯಾತ್ಮಿಕಕ್ಕೆ ಸೇರಿದ ಒಂದು ಹೆಣ್ಣು ಬಂದು ನಿಂತರೆ ಅರ್ಥ ಆಗ್ತಾ ಹೇಳೋದು, ಅನೇಕ ರೀತಿಯಲ್ಲಿ ಶರಣಾಗತಿಯಿಂದ ಪ್ರೀತಿಯಿಂದ ಸೇವೆಯೆಲ್ಲ ಮಾಡುವ ಸಮಯದಲ್ಲಿ ತನ್ನಿಂದ ತಾನಾಗಿ ಅಲ್ಲಿ ಒಂದು ವಿಷಯ ಸೃಷ್ಟಿಯಾಗಿಕೊಳ್ತದೆ ಆಟೋಮೆಟಿಕ್ಕಾಗಿ. ಅರ್ಥ ಆಯ್ತಾ? ಅದರಲ್ಲಿ ಭಗವಂತ ಮಾಡೋದು ಪರೀಕ್ಷೆ ಈ ಜ್ಞಾನ ಮಾರ್ಗದಲ್ಲಿ ಹೋಗುವವರಿಗೆ.
ಹ್ಞೂ
ಮತ್ತು ಇದರಲ್ಲೆಲ್ಲ ಭಗವಂತ ಪರೀಕ್ಷೆ ಇಡಲಿಲ್ಲ,
ಹ್ಞೂ
ಬಾಕಿ ಯಾವುದರಲ್ಲಿ ಪರೀಕ್ಷೆ ಇಡಲಿಲ್ಲ. ಅರ್ಥ ಆಗ್ತದೆ ನಿಮಗೆ?
ಅದು ದಾಟಲಿಕ್ಕೆ ಆಗುವುದಿಲ್ಲ ಅಂತೇಳಿ, ಅದಷ್ಟು ಸುಲಭದ ವಿಚಾರವೇ ಅಲ್ಲ ಅಂತೇಳಿ. ಯಾಕೆಂದರೆ ಅದು ನಮ್ಮ ಒಳಗಿರುವ ಮೂಲಭೂತ ವಿಚಾರ,
ಹ್ಞೂ
ಈ ಸೃಷ್ಟಿಗೆ ಮೂಲವೇ ಅದು. ಆ ಸೃಷ್ಟಿಯ ನೀನು ಮೂಲಕ್ಕೆ ಹೋಗಿ ಮುಟ್ಟಬೇಕಾದ್ರೆ ನೀನು ಅದನ್ನು ದಾಟಬೇಕಲ್ಲ. ನಿನ್ನ ಜನ್ಮದ ರಹಸ್ಯ ತಿಳಿಬೇಕು, ನಿಮಗೆ ಮುಂದಿನ ವಿಚಾರ ತಿಳಿಬೇಕು ಅಂತ ಹೇಳಿದರೆ ನೀನು ಬಂದ ಸ್ಥಿತಿಯನ್ನೇ ದಾಟಬೇಕು. ಅದರಿಂದ ನೀನು ಸೂಕ್ಷ್ಮ ಆಗಬೇಕು. ಹ್ಞೂ, ಅರ್ಥ ಆಗ್ತದ? ಹೇಳುವಾಗ ತಪ್ಪಾಗಿರ್ಬೋದು, ಖಂಡಿತವಾಗಿ ತಪ್ಪಾಗಿರ್ಬೋದು. ಎಲ್ಲರೂ ಹೇಳ್ತಾರೆ ಕಾಮ ಅಂದರೆ ಆಸೆ, ಕಾಮ ಅಂದರೆ ಮಾಯೆ ಅಂತೇಳಿ. ಸರಿ, ಸತ್ಯವೇ, ಕಾಮ ಅಂದರೆ ಆಸೆ, ಕಾಮ ಅಂದರೆ ಮಾಯೆ ಅಂತೇಳಿ. ನಾನು ಆಡು ಭಾಷೆಯಲ್ಲಿ ಸಿಂಪಲ್ ಆಗಿ ಹೇಳಿದೆ, ಗಂಡು ಹೆಣ್ಣು ಅಂತೇಳಿ. ಎಲ್ಲರಿಗೂ ಬೇಗ ಅರ್ಥ ಆಗ್ತದೆ. ಅದು ಅವರವ್ರು ತಿಳ್ಕೊಳ್ಳೋ ರೀತಿ. ಆ ಗಂಡು ಹೆಣ್ಣಿನಲ್ಲಿ ಬಂದ ಆ ಒಂದು ಕಾಮದ ಸ್ಥಿತಿಯನ್ನು ಒಬ್ಬ ಅರಗಿಸಿಕೊಳ್ತಾನೆ ಅಂತ ಹೇಳಿದರೆ ಅವ ಡೈರೆಕ್ಟಾಗಿ ಕುಂಡಲಿನಿ ಶಕ್ತಿ ಅಂತ ಹೇಳ್ತಾರಲ್ವ, ಅದನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅವನಿಗೆ. ಅದು ಮತ್ತು ಯಾವುದೇ ಆ್ಯಂಗಲಲ್ಲಿ ಡಿಸ್ಟರ್ಬೆನ್ಸ್ ಬರಬಾರ್ದು ಅಂತ ಹೇಳೋದು. ಕಣ್ಣು ಮುಚ್ಚಿ ಕೂತ್ಕೊಂಡ್ರು ಸರಿ, ಕಣ್ಣು ಬಿಟ್ಟು ಕೂತ್ಕೊಂಡ್ರು ಸರಿ, ಒಂದು ಬೆತ್ತಲೆ ನಮ್ಮ ಮುಂದೆ ಓಡಾಡಿದ್ರು ಸರಿ, ನಮಗೆ ಅದು ಟಚ್ ಆಗಬಾರ್ದು, ಟಚ್ ಆಗಬಾರ್ದು. ಅದು ಯಾವುದೇ ರೀತಿಯ ಒಂದು ಕಲ್ಮಶ ಭಾವನೆ ನಮ್ಮೊಳಗೆ ಬರಬಾರ್ದು, ತಪ್ಪಾದ ದೃಷ್ಟಿ ಬರಲೇಬಾರ್ದು. ಆ ರೀತಿ ನೋಡುವಾಗ ತಾಯಿ ಜಗನ್ಮಾತೆ ಅಂತೇಳಿ ಒಂದು ಸ್ಥಿತಿಯೇ ಕಾಣಬೇಕು ಕಣ್ಣಿಗೆ. ತಾಯಿ ಜಗನ್ಮಾತೆ ಅಂತೇಳುವ ಸ್ಥಿತಿ ಕಾಣಬೇಕು.
ಏನು ಮಾತು.
ಇದು ಎಲ್ಲರಿಗೂ ಗೊತ್ತುಂಟು, ಒಪ್ಪಿಕೊಳ್ಳಲಿಕ್ಕೆ ಬಹಳ ಕಷ್ಟ ಅಂತ ಹೇಳೋದು ನಾಚಿಕೆ ಆಗ್ತದೆ.
ಹ್ಞೂ
ಎಲ್ಲರಿಗೂ ಗೊತ್ತುಂಟು, ಸತ್ಯ ಹೌದು, ಈ ಸತ್ಯವೇ ಅಂತ ಗೊತ್ತುಂಟು, ಆದರೆ ಒಪ್ಪಿಕೊಳ್ಳಲಿಕ್ಕೆ ನಾಚಿಕೆ ಆಗ್ತದೆ. ಒಳಗೆ ಓಡ್ತಾ ಉಂಟು, ಅವರ ವಿಚಾರ ಯಾಕೆ, ಇವರ ವಿಚಾರ ಯಾಕೆ, ಮೌನವಾಗಿರಿ, ಆಗಿರಿ, ಹೀಗಿರಿ ಸಾವಿರ ಹೇಳ್ತಾರೆ. ಇವರಿಗಿರುವುದೇ ಇನ್ನೊಬ್ಬರ ವಿಚಾರ. ಮೌನವಾಗಿ ಇದ್ದವ ಮೌನವಾಗಿ ಇರಬೇಕು, ಈ ರೀತಿಯೆಲ್ಲ ಮಾತಾಡಬಾರ್ದು, ಇದು ಸರಿಯಲ್ಲ ಅಂತ ಹೇಳ್ತಾರಲ್ವ, ಇವರು ಮೊದಲು ಮೌನವಾಗಿ ಕೂತ್ಕೊಳ್ಳಿ ಕಲೀಲಿ. ಇನ್ನೊಬ್ಬರ ವಿಚಾರ ಎಂಥದಕ್ಕೆ ಇವರಿಗೆ? ಎಲ್ಲೆಲ್ಲಿಂದಲೋ ಮಾತಾಡೋದಲ್ಲ, ಕಣ್ಣ ಮುಂದೆ ಹತ್ತು ಜನರ ಮುಂದೆ ಕಣ್ಣಿಗೆ ಕಾಣುವ ಹಾಗೆ ಮಾತಾಡಬೇಕು. ಹಾಂ, ಎಲ್ಲೆಲ್ಲಿಂದೋ ಹಿಂದೆ ಹಿಂದೆಂದ ಏನೇನು ಸಾವಿರಾರು ವಿಚಾರಗಳು ಮಾತಾಡಿ ಏನೂ ಪ್ರಯೋಜನ ಇಲ್ಲ. ಈಗ ಅವರೊಂದು ಪ್ರಶ್ನೆ ಕೇಳಿದರು, ಇದು ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ ಅಂತೇಳಿ. ಸತ್ಯವೇ, ಭೌತಿಕ ಪ್ರಪಂಚದಲ್ಲಿ ನೋಡುವುದು ಸರಿ ಅನಿಸುವುದೇ ಇಲ್ಲ, ನಾನು ಮಾತಾಡುವ ವಿಚಾರ ಸರಿ ಅನಿಸುವುದೇ ಇಲ್ಲ. ನೀವೊಂದು ಸಾಧನೆ ಮಾಡಿ, ಒಂದು ವರ್ಷ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಿ, ಬಿಡದೆ ಪಾಲನೆ ಮಾಡಿ, ಕಟುವಾದ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಿ. ಆಗ ನಿಮ್ಮ ಒಳಗೆ ಆಗುವ ಸ್ಥಿತಿಯನ್ನು ನೀವೇ ಅನುಭವಿಸಿ ನನಗೆ ಉತ್ತರ ಹೇಳಿ.
ನೀವು ಅನುಭವಿಸಿ ಉತ್ತರ ಹೇಳಿ ಇದಕ್ಕೆ. ಒಂದು ವರ್ಷ ಬಿಡದೆ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು, ಯಾವುದಿರಬಾರ್ದು. ಅರ್ಥ ಆಗ್ತದೆ? ಫೋನ್ ಇರಬಾರ್ದು, ಟಿ ವಿ ಇರಬಾರ್ದು, ಅದು ಇರಬಾರ್ದು, ಇದು ಇರಬಾರ್ದು, ಯಾವುದೂ ಇರಬಾರ್ದು. ಅಷ್ಟು ಶುದ್ಧದ ಸ್ಥಿತಿಯಲ್ಲಿ ಆ ಬ್ರಹ್ಮಚರ್ಯವನ್ನು ನೀವು ಪಾಲನೆ ಮಾಡ್ತಾ ಬನ್ನಿ. ಒಂದು ವರ್ಷ ಯಾರ ಕಣ್ಣಿಗೆ ಬೀಳಬೇಡಿ. ಒಂದು ವರ್ಷ ಕಳೆದು ನೀವು ನಾಲ್ಕು ಜನರ ನಡುವಿಗೆ ಬನ್ನಿ, ನಿಮ್ಮ ಮೇಲೆ ಮೊದಲು ಮೊದಲು ಬೀಳುವುದೇ ಹೆಣ್ಣುಮಕ್ಕಳು ಅಂತ ಹೇಳುದು ನಾನು. ಅನುಭವಿಸಿ ಉತ್ತರ ಹೇಳಿದ್ದಕ್ಕೆ. ನೀವು ಎಷ್ಟು ಕರೆಕ್ಟ್ ಇದ್ದರೂ ಕೂಡ ಉಂಟಲ್ವ, ಅದು ನಿಮ್ಮನ್ನು ಯಾವ ರೀತಿ ಆವರಿಸ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಒಂದು ಸಾಧನೆ ಮಾಡುವ ಒಂದು ಅಮ್ಮ ಇದ್ದಾರೆ. ಇದೇ ರೀತಿ ಅವರು ಕೂಡ ಒಂದೆಲ್ಲ ಶಿಸ್ತಿನಲ್ಲಿ ಶುದ್ಧವಾಗಿ ಒಂದು ಸಾಧನೆ ಮಾಡ್ತಾ ಹೋಗುವಾಗ, ಅವರು ಹೊರಗೆ ಬರುವಾಗ ಮನುಷ್ಯರ ಕಣ್ಣಿಗೆ ಬೀಳದ ಒಂದು ವರ್ಷ ಸಾಧನೆ ಮಾಡಿದಂತ ಇಟ್ಟುಕೊಳ್ಳಿ. ಒಂದು ವರ್ಷ ಆದ ನಂತರ ಅವರು ಹೊರಗೆ ಬರ್ತಾರೆ. ಬರುವಾಗ ಫಸ್ಟಿಗೆ ಅವ್ರಿಗೆ ಅಟ್ರಾಕ್ಟ್ ಆಗೋದು ಒಂದು ಗಂಡು. ಗಂಡಿಗೆ ಭಯಂಕರ ಅಟ್ರಾಕ್ಟ್ ಆಗಿಬಿಡ್ತದೆ. ಅದು ದೈವಿಕ ಶಕ್ತಿ, ಅದು ಎಳೀತದೆ, ಮ್ಯಾಗ್ನೆಟ್ ಪವರ್ ಅದು ಬ್ರಹ್ಮಚರ್ಯ ಅಂತ ಹೇಳಿದರೆ. ಆಗ ಏನು ಮಾಡ್ತೀವಿ? ಪ್ರಕೃತಿಯೇ ಬಿಡುವುದಿಲ್ಲ, ಪ್ರಕೃತಿ ನಿನ್ನನ್ನು ಅಂಟಿಸಿ ಬಿಡ್ತದೆ. ಹ್ಞೂ ಯಾವುದೊಂದು ರೀತಿಯಲ್ಲಿ ಒಂದು ಮಾಡಿಬಿಡ್ತದೆ. ಆದ ಕಾರಣ ಋಷಿಮುನಿಗಳೆಲ್ಲ ಭಾಳ ಬುದ್ಧಿಶಾಲಿತನದಿಂದ ಸತ್ಯವನ್ನು ತಿಳಿದು ಮದುವೆಯಾದರು ಎಲ್ಲ ಸಂಸಾರವೇ. ಹ್ಞೂ ಯಾವ ಋಷಿಯನ್ನು ಹೆಸರು ಬೇಕಾ ತಗೊಳ್ಬೋದು. ಹ್ಞೂ ಬರಬರ್ತಾ ಬರಬರ್ತಾ ಕಾಲದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯಿತು. ಅಂಡರ್ಸ್ಟ್ಯಾಂಡಿಂಗ್ ಎಂಬುದು ತಪ್ಪಿ ಹೋಯಿತು. ಋಷಿಮುನಿಗಳ ಕಾಲದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟು ಪಕ್ಕವಾಗಿತ್ತು. ಬರಬರ್ತಾ ಕಾಲದಲ್ಲಿ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಕಮ್ಮಿ ಆಗಿ ಕಮ್ಮಿ ಆಗಿ ಕಮ್ಮಿ ಆಗಿ ಕಮ್ಮಿ ಆಗಿ ಈಗ ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ. ಈಗ ಅವ ಒಬ್ಬೊಬ್ಬ ಮಾತ್ರ ಸಿಂಗಲ್ಗೆ ಮಾತ್ರ ಸರಿ, ಜೊತೆಗೊಂದು ಫ್ರೆಂಡ್ ಇದ್ದರೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಆಗೋದಿಲ್ಲ. ಗಂಡ ಹೆಂಡತಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಎಲ್ಲಿಯೂ ಅಂಡರ್ಸ್ಟ್ಯಾಂಡಿಂಗ್ ಎಂಬ ವಿಚಾರ ಇಲ್ಲ ಅಂತ ಹೇಳುವಾಗ, ಇಲ್ಲ ಇದು ನಮ್ಮ ಸಿಸ್ಟಮ್ ಹೀಗೆ ಅಂತೇಳಿ ಈ ರೀತಿಯಾಗಿ ಹೋದರು. ಕಾವಿ ವಸ್ತ್ರ ಹಾಕಿದವರಿಗೆ ಇಂಥ ವಿಚಾರ ಎಲ್ಲ ಮಾತಾಡಬಾರ್ದು, ಇದು ತಪ್ಪಾದ ವಿಚಾರ. ಗುರುಗಳಿಗೆ ವಿಚಾರ ತಿಳಿಯದೆ ಮತ್ತೆ ಯಾರಿಗೆ ತಿಳಿಬೇಕಂತೆ? ಗುರುಗಳಿಗೆ ತಿಳಿದಾನೆ ಇನ್ನೊಬ್ಬನಿಗೆ ಹೇಳಲಿಕ್ಕೆ ಆಗೋದು ಒಂದು ಸಂಸಾರಕ್ಕೆ. ಹಾಂ, ಆಗ ಗುರು ಆಗಬೇಕು ಅಂತಂದರೆ ಎಷ್ಟು ವಿಷಯ ದಾಟಿ ಬರಬೇಕು ಅಂತ ಕೇಳೋದು. ಅಷ್ಟೆಲ್ಲ ವಿಷಯ ದಾಟಿ ಬಂದರೆ ಮಾತ್ರ ಗುರು ಆಗಲಿಕ್ಕೆ ಸಾಧ್ಯ. ಆ ಸ್ಥಾನಕ್ಕೆ ಬಂದು ಮುಟ್ಟಿದ ಮೇಲೆ ಮತ್ತೆ ತಿರುಗಿಸ ನೋಡಬಾರ್ದು ಅಲ್ವಾ? ಕಥೆಯಲ್ಲೇ ಹೇಳಿದಾರಲ್ಲ ಪುರಾಣದಲ್ಲಿ, ಎಂತೆಂಥ ಋಷಿಮುನಿಯನ್ನು ಕೂಡ ಬಿಡಲಿಲ್ಲ ಈ ಮಾಯೆ ಅಂತೇಳಿ. ಹಾಂ, ಅಲ್ಲಿ ಏನು ಬಾಕಿದ್ದನ್ನು ತೋರಿಸಿದ್ರ? ಹಾಂ, ಹೆಣ್ಣನ್ನು ತಾನೇ ತೋರಿಸಿದರು, ಅದನ್ನು ಒಪ್ತಾರಂತೆಯಾ?
ಈ ಪ್ರಪಂಚದ ಅಷ್ಟು ವಿಚಾರ, ಈಗ ಹೊನ್ನು ಹೆಣ್ಣು ಮಣ್ಣು ಅಂತ ಸಾವಿರ ವಿಚಾರ ಉಂಟಲ್ವ, ಈ ಪ್ರಪಂಚದ ಅಷ್ಟೂ ವಿಚಾರ, ಅಷ್ಟು ಮಾಯೆ ವಿಚಾರ ಒಂದು ಹೆಣ್ಣಿನೊಳಗುಂಟು ಅಂತ ಹೇಳುದು. ಟೋಟಲ್ ಆಗಿ ಹೇಳುದಾದ್ರೆ ಅದು ಎಲ್ಲೆಲ್ಲಿ ಹುಡುಕಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳುದು. ಮಾಯೆಯನ್ನು ನಮ್ಮ ಕಣ್ಣ ಮುಂದೆ ಉಂಟು. ಅದೇ ಆಪೋಸಿಟ್ ಹೆಣ್ಣಿಗೆ ಒಂದು ಗಂಡಿನಲ್ಲಿ ಕೊಟ್ಟ, ಎಲ್ಲ ವಿಚಾರವನ್ನು ಗಂಡಿನಲ್ಲಿ ಕೊಟ್ಟ.
ಹ್ಮ್.
ಇದು ಎರಡು ಆ ಪರಮಾತ್ಮ ಹತ್ರ ಹೋಗಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುದು. ಈ ಹೆಣ್ಣು ಮತ್ತು ಗಂಡು ಎಂಬುದುಂಟಲ್ವ, ಇದು ಪರಮಾತ್ಮ ಹತ್ರ ಹೋಗಲಿಕ್ಕೆ ಬಿಡುವುದಿಲ್ಲ. ಇದು ಇದು ಒಂದಕ್ಕೊಂದು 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 ಗಟ್ಟಿ ಇಟ್ಕೊಂಡು ಗಟ್ಟಿ ಇಟ್ಕೊಂಡು ಗಟ್ಟಿ ಇಟ್ಕೊಂಡಿರ್ತದೆ. ಆ ಸಮಯದಲ್ಲಿ ಇದನ್ನು ಹೇಗೆ ದೂರ ಮಾಡೋದು ಅಂತ ಹೇಳುದುಂಟಲ್ವ, ಇದು ಇದ್ದು ಇದರಿಂದ ಉಪದ್ರ ಆಗದ ರೀತಿಯಲ್ಲಿ ಹೇಗೆ ನಾವು ಜೀವನ ಮಾಡೋದು ಅಂತ ತಿಳಿದುಕೊಳ್ಳೋದು, ಆ ದಾರಿಯಲ್ಲಿ ಹೋಗೋದಕ್ಕೆ ಸಾಧನೆ ಅಂತ ಹೇಳೋದು.
ಹ್ಮ್.
ಇದನ್ನು ಬಿಟ್ಟರೆ ಉಂಟಲ್ವ, ಇದು ಆಗುವುದೇ ಇಲ್ಲ, ಹೋಗಲಿಕ್ಕೆ ಆಗುವುದಿಲ್ಲ ಮುಂದೆ. ಹ್ಞೂ
ಹೌದು.
ಅಷ್ಟು ಸುಲಭ ಇಲ್ಲ ದೈವಿಕ ಸ್ಥಿತಿ ಅಂತ ಹೇಳಿದರೆ. ಇನ್ನು ವಿದ್ಯೆಯನ್ನೆಲ್ಲ ಕಲಿತು ಸಾವಿರ ರೀತಿಯ ಅಂತ ವಿದ್ಯೆಗಳು, ಅದು ಆ ಸ್ಥಿತಿಯಲ್ಲಿ ಕೆಲವರೆಲ್ಲ ತೋರಿಸ್ಕೊಳ್ತಾರೆ ಹಾಗೆ ಹೀಗೆ ಅಂತೇಳಿ, ಅದು ಸತ್ಯ ಅಲ್ಲ. ಪ್ರಾಕ್ಟಿಕಲ್ ಆಗಿ ಆಗಬೇಕು. ಪ್ರಾಕ್ಟಿಕಲ್ ಅಂತ ಗೊತ್ತಾಯ್ತಲ್ಲ, ಸರಿಯಾಗಿ ಅನುಭವಿಸಿ. ಹಾಂ, ಇದು ಇಷ್ಟೇ ವಿಚಾರ, ಇದರಿಂದ ಮುಂದೆ ಹಿಂದೆ ಯಾವುದಿಲ್ಲ. ಹಾಂ, ಇದು ಇಲ್ಲಿಗೆ ಮುಗೀತು. ಹಾಂ, ಇಷ್ಟಕ್ಕೆ ಬೇಕಾಗಿ ಇಷ್ಟೆಲ್ಲ ಜೀವನ, ಇಷ್ಟಕ್ಕೆ ಬೇಕಾಗಿ ಈ ಮನುಷ್ಯ ಜನ್ಮ ಎಂಬ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳುವಾಗ ಅದನ್ನು ದಾಟಲಿಕ್ಕೆ ತುಂಬ ಸುಲಭ ಆಗ್ತದೆ. ಇನ್ನೊಬ್ಬರು ಹೇಳಿದನ್ನು ಕೇಳಿ ನಾವು ಪ್ರಾಕ್ಟೀಸ್ ಮಾಡಲಿಕ್ಕೆ ಹೋದರೆ ಅದು ಇಷ್ಟೇ ಅಂತೇಳಿ ಉಂಟು, ಅದು ಆಗುವುದಿಲ್ಲ, ಖಂಡಿತ ಆಗುವುದಿಲ್ಲ, ಅದು ಮುಟ್ಟುವುದಿಲ್ಲ. ಅದು ಇದು ಬಾಯಲ್ಲಿ ಹೇಳಲಿಕ್ಕೆ ಸುಲಭ, ಇದು ಅನುಭವಿಸ್ಲಿಕ್ಕೆ ಭಾಳ ಕಷ್ಟ. ಆದ ಕಾರಣ ಮಾಯೆಗೆ ಸಂಬಂಧಪಟ್ಟ ಹೇಳಿದ ಹೆಣ್ಣು ಹೊನ್ನು ಮಣ್ಣು ಅಂತೇಳಿ, ಇದು ಮೂರು ಮಾಯೆ ಅಂತ. ಇದು ಮೂರು ಮಾಯೆ ಅಲ್ಲ, ಮನಸ್ಸು ಮಾಯೆ. ನಿನ್ನ ಮನಸ್ಸು ಯಾವಾಗ ದೃಢ ಆಗ್ತದೆ, ನಿನ್ನ ಮನಸ್ಸು ಯಾವಾಗ ಪಕ್ವವಾಗ್ತದೆ, ಆಗ ಆಗ ಹೇಳಿದಾಗೆ ತನ್ನ ಮುಂದೆ ಎಂಥ ಅಪ್ಸರೆ ಇದ್ದರೂ ಸರಿ, ಯಾರಿದ್ದರೂ ಸರಿ, ಅದು ನಮಗೆ ಅಂಟಿಕೊಳ್ಳುವುದಿಲ್ಲ. ಕಾರಣ ಏನಂದರೆ ನಮ್ಮ ಮನಸ್ಸು ಹೊರಗೆ ಹೋಗ್ತಾ ಇಲ್ಲ, ನಮ್ಮ ಮನಸ್ಸು ಒಳಗೆ ಉಂಟು. ನಮಗೆ ಅದನ್ನು ಅಂಟಿಸಿಕೊಳ್ಳಲಿಕ್ಕೆ ಆಗುವುದಿಲ್ಲ. ಆ ಮನಸ್ಸು ಒಳಮುಖ ಆಗೋದು ಅಂತ ಹೇಳಿದರೆ ಅದು ಬ್ರಹ್ಮಚರ್ಯ ಪಾಲನೆ ಮಾಡ್ತಾರೆ, ಒಳಮುಖ ಆಗ್ತಾ ಹೋಗ್ತದೆ. ಆ ಸಮಯದಲ್ಲಿ ನಮ್ಮ ಒಳಗಿರೋ ಎನರ್ಜಿ ಉಂಟಲ್ವ, ಶಕ್ತಿ, ಅದು ಭಯಂಕರ, ಅದು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಅದು ಯಾವ ರೀತಿ ಸೆಳೀತದೆ ಅಂತ ಹೇಳಿದರೆ ಅವನಿಗೆ ಗೊತ್ತೇ ಆಗಲಿಕ್ಕಿಲ್ಲ. ಆ ಬ್ರಹ್ಮಚಾರಿ ಆದವನಿಗೆ ಅವನ ಹಿಂದೆ ಮುಂದೆ ಎದುರು ಮೇಲೆ ಕೆಳಗೆ ಎಲ್ಲ ಎಷ್ಟು ಹೆಣ್ಣು ಮಕ್ಕಳಿದ್ದರೂ ಅಷ್ಟು ಹೆಣ್ಣು ಮಕ್ಕಳ ಕಂಡು ಅಲ್ಲಿ ಸೆಳೀತಾ ಇರ್ತದೆ.
ಹ್ಮ್. ಹೌದು.
ಅದು ಕಣ್ಣಿಗೆ ಕಾಣದಾಗಿ ಒಂದು ಎನರ್ಜಿ ಪಾಸ್ ಆಗ್ತಾ ಇರ್ತದೆ ಅಲ್ಲಿ.
ಹೌದು.
ನಮ್ಮ ಕಣ್ಣಿಗೆ ಕಾಣದ ಹಾಗೆ ಒಂದು ಎನರ್ಜಿ ಹೋಗಿ ಹೋಗಿ ಟಚ್ ಆಗ್ತಾ ಇರ್ತದೆ. ಅದು ಎನರ್ಜಿ ಹೇಗೆಲ್ಲ ಹೋಗ್ತದೆ, ಶಕ್ತಿ ಕಣ್ಣಿನಲ್ಲಿ ಹೋಗ್ತದೆ, ಮಾತಿನಲ್ಲಿ ಹೋಗ್ತದೆ, ಶಬ್ದದಲ್ಲಿ ಹೋಗ್ತದೆ, ಒಂದು ಹೆಜ್ಜೆಯಲ್ಲಿ ಹೋಗ್ತದೆ, ಒಂದು ಸ್ಪರ್ಶದಲ್ಲಿ ಹೋಗ್ತದೆ, ಎಷ್ಟು ವಿಧದಲ್ಲಿ ಎನರ್ಜಿ ಹೋಗ್ತದೆ. ಹ್ಞೂ ಇಲ್ಲದ್ರೆ ಹೇಗೆ ಅದು ನಮಗೆ ಅದು ಆ ಎನರ್ಜಿ ಟಚ್ ಆಗುವಾಗ ಯಾವುದೋ ಒಂದು ಎನರ್ಜಿ ನಮಗೆ ಬಂದು ಟಚ್ ಆಗ್ತದೆ ಅಂತ ಹೇಳುವಾಗ ನಮಗೆ ಯಾಕೆ ಒಂದು ಫೀಲಿಂಗ್ ಆಗೋದು?
ಹ್ಮ್.
ಹ್ಞೂ ಯಾಕೆ ಫೀಲಿಂಗ್ ಆಗೋದು? ಕೆಲವು ಸ್ಥಳಗಳಿಗೆ ಹೋದಾಗ ಅಷ್ಟು ಖುಷಿ ಅನಿಸ್ತದೆ.
ಖುಷಿ ಆಗುತ್ತೆ.
ಹಾ.
ಅದು ಹೇಗೆ ಖುಷಿ ಅನಿಸ್ತದೆ? ಇದು ಬಿಡುವ, ಅರ್ಥ ಆಯ್ತಲ್ವ? ಕೆಲವು ಸ್ಥಳಗಳಿಗೆ ಹೋಗುವಾಗ ಖುಷಿ ಅನಿಸ್ತದೆ, ಕೆಲವು ಸ್ಥಳಗಳಿಗೆ ಹೋಗುವಾಗ ಯಾಕಪ್ಪ ಏನೋ ಒಂದು ಸರಿ ಇಲ್ಲ ಅಂತ ಅನಿಸ್ತದೆ. ಈ ದೈವಿಕ ಸ್ಥಿತಿಯಲ್ಲಿ ಜ್ಞಾನ ಮಾರ್ಗದಲ್ಲಿ ಹೋಗುವವರಿಗೆ ಅಲ್ಲ
ಹೌದು, ಅದು ನಿಜ.
ಅನುಭವ ಆಗುತ್ತೆ.
ಒಂದು ಅನುಭವ ಆಗ್ತದಲ್ಲ.
ಹೌದು,
ಆ ಸ್ಪರ್ಶ ಮಾಡಿದ ತಕ್ಷಣ,
ಹಾಂ, ಏನೋ ಒಂದು ನೆಗೆಟಿವ್ ಇದೆ ಇಲ್ಲಿ, ಏನೋ ಒಂದು ಪಾಸಿಟಿವ್ ಇದೆ ಅಲ್ಲ, ಏನೋ ಒಂದು ವೈಬ್ ಇದೆ ಅಲ್ಲ ಅಂತ ಅಲ್ವಾ?
ಏನೋ ಒಂಥರ ನಮ್ಮನ್ನು ತಳ್ಳಿದಂಗೆ ಆಗುತ್ತೆ.
ಒಂದು ಸ್ಪರ್ಶ ಮಾಡಿದಾಗ, ನೀವು ಹೇಳಿದಾಗೆ ಸ್ಪರ್ಶ ಮಾಡಿದಾಗ ಆ ಜಾಗದಲ್ಲಿರುವಂಥ ಶಕ್ತಿ ಅದು ಪ್ರಜ್ವಲಿಸುತ್ತೆ ಮನುಷ್ಯನ ಮುಖಾಂತರ.
ಸತ್ಯ ಅಲ್ವಾ? ಹಾಂ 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 ಖಂಡಿತವಾಗಿಯೂ ಇದೆಲ್ಲ ತುಂಬ ಸೂಕ್ಷ್ಮದ ವಿಚಾರ, ಇದೆಲ್ಲ ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗದಂಥ ವಿಚಾರ. ಆದ ಕಾರಣ ನಮ್ಮ ಋಷಿಮುನಿಗಳು, ನಮ್ಮ ಸಿದ್ಧರುಗಳು, ಜ್ಞಾನಿಗಳು, ಯೋಗಿ ಹೇಳಿ ಯೋಗಿಗಳು ಹೇಳಿದ ವಿಚಾರ ಏನು ಅಂತ ಹೇಳಿದರೆ, ಶಿವನಿಲ್ಲದೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಶಿವನಿಲ್ಲ.
ಹ್ಮ್.
ಇಲ್ಲಿ ಇರುವುದು ವಿಷಯ ಏನು ಅಂತ ಹೇಳಿದರೆ, ಗಂಡು ಆದರೂ ಸರಿ, ಹೆಣ್ಣು ಆದರೂ ಸರಿ, ಗಂಡ ಆದರೂ ಸರಿ, ಹೆಂಡತಿ ಆದರೂ ಸರಿ, ಒಬ್ಬ ಸಾಧಕ ಆದರೂ ಸರಿ, ಒಬ್ಬ ಸಾಧಕಿ ಆದರೂ ಸರಿ, ಆ ಜೋಡಿ ಒಂದೇ ಇರಬೇಕು ಕೊನೆಯವರೆಗೆ. ಅರ್ಥ ಆಗ್ತದಾ? ಒಂದು ಲವರ್ ಆದರೂ ಸರಿ, ಒಂದು ಅಫೇರ್ ಆದರೂ ಸರಿ, ಇನ್ನೂ ಓಪನ್ ಆಗಿ ಹೇಳ್ತೇನೆ.
ಮನಸ್ಸು ಚಂಚಲ ಆಗಬಾರ್ದು.
ಹಾಂ, ಆ ಒಂದು ಕಡೆ ನಿಲ್ಲಲಿಕ್ಕೆ ಕಲಿಬೇಕು ಅಂತ ಹೇಳಿ.
ಹ್ಞೂ
ಅದು ಹೂವಿಂದ ಹೂವಿಗೆ ಯಾರು ದುಂಬಿ ಆದರೆ ಅದು ಹೋಯ್ತು, ಅದು ಫೈಲಿಯರ್. ಅದು ಒಂದು ಕಡೆ ನಿಲ್ಲಿ ಕಲಿಬೇಕು, ಒಂದು ಕಡೆ. ಒಂದು ಗಂಡ ಇದ್ದರೆ ಒಂದು ಹೆಂಡತಿ ಇದ್ದರೆ ಆ ಗಂಡ ಹೆಂಡತಿ ನಡುವಿನಲ್ಲಿ ಏನಿದ್ರು ಅಲ್ಲಿ, ಅದರಿಂದ ಆ ಕಡೆ ಬರಲಿಕ್ಕಿಲ್ಲ, ಈ ಕಡೆ ಬರಲಿಕ್ಕಿಲ್ಲ, ಅದರ ಒಳಗೆ.
ಇದು ಎಲ್ಲ ವಿಚಾರಕ್ಕೂ ನಡೀತದೆ.
ಹಾಂ, ಎಲ್ಲ ವಿಚಾರಕ್ಕೂ ಟೋಟಲ್ ಎಲ್ಲ ವಿಚಾರಕ್ಕೂ. ಹಾಂ, ನೀವು ಒಂದರಲ್ಲಿ ನಿಲ್ಲಿ, ಗುರು ಆ ಗುರು ಒಂದರಲ್ಲಿ ನಿಲ್ಲಿ, ನಿಮಗೆಲ್ಲ ವಿಚಾರ ಸಿಗ್ತದೆ. ದೇವರ ಒಂದರಲ್ಲಿ ನಿಲ್ಲಿ, ನಿಮಗೆಲ್ಲ ವಿಚಾರ ಸಿಗ್ತದೆ. ಸಾವಿರ ಮಂತ್ರ ಹೇಳೋದಕ್ಕಿಂತ ಒಂದು ಮಂತ್ರವನ್ನು ಹೇಳಿ, ನಿಮಗೆ ಬೇಗ ಒಂದು ಆ ಒಂದು ಶಕ್ತಿಯ ಅನುಭವ ಆಗ್ತದೆ ಒಂದು ಮಂತ್ರವನ್ನು ಹೇಳಿದರೆ, ಸಾವಿರ ಮಂತ್ರ ಹೇಳೋದಕ್ಕೆ.
ಹ್ಮ್.
ಹ್ಞೂ ಹಾಗೆ ಒಂದರಲ್ಲಿರಿ ಅಂತ ಹೇಳೋದು. ಇದು ಇದಕ್ಕಿಂತ ಸ್ವಲ್ಪ ಅರ್ಥ ಆಯ್ತಲ್ವ? ಏನಾದರೂ ಒಂದರಲ್ಲಿರಿ, ಒಂದನ್ನು ದಾಟಿ ನೀವು ಇನ್ನೊಂದಕ್ಕೆ ಹೋಗ್ತೀರಿ ಅಂತ ಹೇಳಿದರೆ ಅದು ಪಯಣ ಹೋಯ್ತು ಅಂತಲೇ ಅರ್ಥ, ಅದು ಮುಳುಗುತ್ತದೆ ಅಂತ ಅರ್ಥ.
ಹ್ಞೂ.
ಅದು ಎರಡು ದೋಣಿಯಲ್ಲಿ ಕಾಲಿಟ್ಟಾಗೆ.
ಹ್ಮ್.